Hi, welcome back to Supritha Vaagmi Vlogs. ತುಂಬ ದಿನ ಆದಮೇಲೆ ನಾನು ಒಂದು ಅಕ್ಕಿ ರೊಟ್ಟಿ ರೆಸಿಪಿ ಜೊತೆ ಬಂದಿದ್ದೀನಿ. ಅಕ್ಕಿ ರೊಟ್ಟಿ ಇದು ಬೆಳಗ್ಗೆ ತಿಂಡಿಗಾದರೂ ಸರಿ, ರಾತ್ರಿ ಊಟಕ್ಕಾದರೂ ಸರಿ, ತುಂಬಾ ಒಳ್ಳೆ ಕಾಂಬಿನೇಷನ್ ಇರೋಂಥ ರೊಟ್ಟಿ. ತುಂಬ ರುಚಿಯಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ರುಚಿಯಾಗಿತ್ತು. ಸೊ ಈ ಅಕ್ಕಿ ರೊಟ್ಟಿ ನಮ್ಮ ಆಲ್ ಟೈಮ್ ಫೇವ್ರೆಟ್. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಎಲ್ಲವನ್ನು ನಾನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ನೀವು ತುಂಬಾ ಸಣ್ಣದಾಗೆ ಹೆಚ್ಕೋಬೇಕು. ಸೊ ನಾನಿಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಫಸ್ಟ್ ನಾನು ಮಾಡ್ತಾ ಇರೋದ್ರಿಂದ ಅರ್ಧ ಅರ್ಧ ನಾನು ಡಿವೈಡ್ ಮಾಡಿಕೊಂಡು ಅರ್ಧ ರೊಟ್ಟಿಗಷ್ಟೇ ನಾನು ಕಲಿಸ್ತಾ ಇದ್ದೀನಿ. ಸೊ ಕಟ್ ಮಾಡಿರೋದ್ರಲ್ಲಿ ಅರ್ಧ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿದ್ದೀನಿ. ಮಕ್ಕಳು ತಿಂತಾರೆ ಅನ್ನೋ ಕಾರಣಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ಸೊ ನಿಮಗೆ ಹಸಿಮೆಣ್ಸಿನ್ಕಾಯಿ ತುಂಬ ಇಷ್ಟ ಅಂದರೆ ಖಂಡಿತ ನೀವು ಅದನ್ನು ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಲ್ಲ ಹಾಕ್ಕೊಂಡ್ಮೇಲೆ ಇದಕ್ಕೆ ಜೀರಿಗೆನ ಹಾಗೆ ಕೈಯಲ್ಲೇ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಗಾರ್ಲಿಕ್ ಮತ್ತು ಜಿಂಜರ್ ಪೇಸ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಗಾರ್ಲಿಕ್ ಪೇಸ್ಟು ಸ್ವಲ್ಪ ಜಾಸ್ತಿ ಇರಲಿ, ಜಿಂಜರ್ ಪೇಸ್ಟ್ ಸ್ವಲ್ಪ ಕಡಿಮೆ ಇರಲಿ. ನೀವು ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿ ಹಾಕ್ತೀವಿ ಅಂದರೆ ಅದು ಕೂಡ ತುಂಬ ರುಚಿಯಾಗಿರುತ್ತೆ. ನಾನಿದನ್ನೆಲ್ಲ ಉಪ್ಪನ್ನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕ್ಕೊಂಡು ನಾನೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಅದನ್ನು ಇದು ಮಾಡ್ಕೋಬೇಕಲ್ಲ, ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಪೀಸ್ ಪೀಸ್ ಆಗಬೇಕದು. ಈರುಳ್ಳಿ ದಪ್ಪಕ್ಕಿದ್ರೆ ನಮಗೆ ತಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ತಟ್ಟೋ ರೊಟ್ಟಿ ಅಂತೂ ತುಂಬಾ ಸುಲಭ, ಹಾಗೆ ತುಂಬ ರುಚಿಯಾಗೂ ಇರುತ್ತೆ. ಮಕ್ಕಳು ವೆಜಿಟೇಬಲ್ಸ್ ತಿನ್ನೋಕ್ಕೆ, ಸೊಪ್ಪುಗಳನ್ನ ತಿನ್ನೋಕ್ಕೆ ಅಳ್ತಾರೆ ಅಂದಾಗ ನಮಗೆ ಇದೊಂದು ಬೆಸ್ಟ್ ಆಪ್ಷನ್. ನಾನೀಗ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕಿದ್ರೆ ಅದು ತುಂಬ ಒಳ್ಳೆ ರುಚಿಯನ್ನು ಕೊಡುತ್ತೆ. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಈ ತರಕಾರಿ ಸೊಪ್ಪುಗಳು ನೀವು ಎಷ್ಟೇ ಹಾಕಿದ್ರೂ ಅದು ರುಚಿನ ಜಾಸ್ತಿ ಕೊಡುತ್ತೆ. ನಾನಿಲ್ಲಿ 1 cup ಆಗುವಷ್ಟು ಅಕ್ಕಿ ಹಿಟ್ಟು ನೈಸಾಗಿರಲಿ, ತರಿ ತರಿಯಾಗಿದ್ದರೆ ನಮಗೆ ತಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ. ತುಂಬ ನೈಸಾಗಿರುವಂಥ ಅಕ್ಕಿ ಹಿಟ್ಟನ್ನ ತೊಗೊಂಡು ನಾನು ಈ ಮಿಕ್ಸ್ಚರ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಗಂಟುಗಳೆಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಪೀಸ್ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸರಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ನಮಗೆ ತಟ್ಟೋ ಹದ ಎಷ್ಟು ಬೇಕು ಅಷ್ಟನ್ನು ನೋಡ್ಕೋಬೇಕು. ಕೆಲವರು ಕಾವಲಿ ಮೇಲೆ ಡೈರೆಕ್ಟಾಗಿ ತಟ್ಟೋರಿಗೆ ಇದು ಸ್ವಲ್ಪ ತೆಳ್ಳಗೆ ತಟ್ತಾರೆ. ಆದರೆ ನಾನು ಕಾವಲಿ ಮತ್ತು ಪೇಪರ್ ಮೇಲೆ ಎರಡರಲ್ಲೂ ನಾನು ಮಾಡ್ತೀನಿ. ಫಸ್ಟು ಒಂದೆರಡು ರೊಟ್ಟಿಗಳನ್ನ ನಾನು ಡೈರೆಕ್ಟಾಗಿ ಕಾವಲಿ ಮೇಲೆ ಹಾಕ್ತೀನಿ, ಆಮೇಲೆ ನಾನು ಪೇಪರ್ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾವಲಿನ ಅದನ್ನು ಮತ್ತೆ ಅದನ್ನು ತಣ್ಣಗೆ ಮಾಡಿ ಮತ್ತೆ ಇದು ಮಾಡುವಷ್ಟು ಬೆಳಗಿನ ಟೈಮ್ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಬಟರ್ ಪೇಪರ್ ಮೇಲೂ ತಟ್ಟುತ್ತೀನಿ ಮತ್ತು ಕಾವಲಿ ಮೇಲೂ ಎರಡನ್ನು ತಟ್ಟಿರ್ತೀನಿ. ಸೊ ನೋಡಿ, ಈ ಹದಕ್ಕೆ ನಮಗೆ ಕಲಿಸ್ಕೋಬೇಕು. ಹಿಟ್ಟನ್ನು ನಾವು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನಾವು ಹಿಂಗೆ ಕೈಯಲ್ಲಿ ತೊಗೊಂಡು ಹಿಂಗೆ ನಾವು ತಟ್ಟ ಹದಕ್ಕೆ ಬರುತ್ತಾ ಅಂತ ನಾವು ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಉಂಡೆ ಆಗುತ್ತಾ ಅದು. ನಾನೀಗ ಸ್ವಲ್ಪ ನೋಡಿ ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ತಟ್ಟಕ್ಕೆ ಚೆನ್ನಾಗಿ ಬಂತು ಅಂತ ಅಂದಾಗ ನೀವು ಆ ಹದಕ್ಕೆ ಸ್ಟಾಪ್ ಮಾಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಹದನ ಮಾಡ್ಕೋಬೇಕು. ನಾನಿಲ್ಲಿ ಫಸ್ಟು ಡೈರೆಕ್ಟಾಗಿ ಕಾವಲಿ ಮೇಲೇ ತಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ಅಂಟ್ಕೊಳ್ಳಲ್ಲ, ಆದ್ರೂ ಎಣ್ಣೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡು ನಾನು ಈಗ ಡೈರೆಕ್ಟಾಗಿ ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡು ನಾನು ಡೈರೆಕ್ಟಾಗೆ ತಟ್ತೀನಿ. ನಮಗೆ ತುಂಬ ತೆಳುಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಆ ಮೀಡಿಯಮ್ ಹದದಲ್ಲಿ ನಾನು ತಟ್ತಾ ಇರ್ತೀನಿ. ಸೊ ಕಾವಲಿ ಮೇಲೆ ತಟ್ಟೋದು ತುಂಬ ಈಸಿ ಅನಿಸುತ್ತೆ, ಆದರೆ ಅದನ್ನು ತಣ್ಣಗೆ ಮಾಡ್ಕೊಂಡು ಮಾಡಿಕೊಂಡು ನೀರಲ್ಲಿ ನೆನೆಸಿ ಮತ್ತೆಲ್ಲ ಮಾಡ್ತಾ ಇರಬೇಕು. ಅದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಅನಿಸುತ್ತೆ. ಅದರಿಂದ ನಾನು ಇದನ್ನು ಒಂದೆರಡು ಮಾತ್ರ ನಾನು ಕಾವಲಿ ಮೇಲೆ ತಟ್ಬಿಟ್ಟು ಮತ್ತು ನಾನು ಮುಂದಕ್ಕೆ ನಾನು ಬಟರ್ ಪೇಪರ್ ಮೇಲೆ ತಟ್ಟಿ ತಟ್ಟಿ ಹಾಕ್ತೀನಿ. ಅದು ಕೂಡ ತುಂಬ ಈಸಿ ಆಗುತ್ತೆ. ಎರಡು ತವಾ ಮೇಲೆ ತಟ್ಟೋದ್ರಿಂದ ತುಂಬ ಬೇಗ ಬೇಗ ಕೂಡ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಇದನ್ನು ಖಂಡಿತ ಟ್ರೈ ಮಾಡಿ. ಮಸಾಲ ಅಕ್ಕಿ ರೊಟ್ಟಿ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ನಮ್ಮ ಮಲೆನಾಡಿನ ಶೈಲಿಯ ಅಕ್ಕಿ ರೊಟ್ಟಿ ತುಂಬ ಇಷ್ಟಪಡ್ತಾರೆ ಮಕ್ಕಳುಗಳು. ವೆಜಿಟೇಬಲ್ಸು ಇದರಲ್ಲಿ ಸೊಪ್ಪುಗಳು ಎಲ್ಲ ಸೇರೋದ್ರಿಂದ ತುಂಬ ಹೆಲ್ದಿಯಾಗೂ ಇರುತ್ತೆ. ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೂ ಅಷ್ಟೇ, ನೈಟು ನಾವು ಡಿನ್ನರ್ ಕೂಡ ಮಾಡ್ಕೋಬೋದು. ಇಲ್ಲ ಸಂಜೆ ಟೈಮು ಮಕ್ಕಳು ಲೈಟಾಗಿ ಏನಾದ್ರು ತಿನ್ನಬೇಕು ಅಂತಾರೆ ಅಂದಾಗ ಆವಾಗಲೂ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಂತೂ 3 ಟೈಮ್ ಕೊಟ್ಟರೆ 3 ಟೈಮು ಇದನ್ನು ತಿನ್ನೋಕ್ಕೆ ರೆಡಿಯಾಗಿರ್ತಾರೆ. ನೋಡಿ, ಈ ಥರ ನಾವು ಅದನ್ನು ಎಡ್ಜಸ್ಟ್ನೆಲ್ಲ ಈ ಥರ ಒಡಿದೇ ಇರೋ ಥರ ನೀಟಾಗಿ ನಿಧಾನಕ್ಕೆ ತಟ್ಕೋಬೋದು. ತುಂಬ ಸುಲಭ, ತುಂಬ ಬೇಗನೂ ಆಗುತ್ತೆ. ಇದಕ್ಕೆ ಕಾಯಿ ಚಟ್ನಿ, ಚಟ್ನಿ ಪುಡಿ ಯಾವ ಕಾಂಬಿನೇಷನ್ ಆದರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ತುಪ್ಪದ ಜೊತೆ ಮಕ್ಕಳು ತಿಂತೀವಿ ಅಂದರೂ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾವು ಯಾವಾಗಲೂ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೋಬೇಕು. ಈಗ ನಾನು ಇನ್ನೊಂದು ಕಬ್ಬಿಣದ ಹೆಂಚು ಮೇಲೂ ನಾನು ತಟ್ತಾಯಿದ್ದೀನಿ. ಸೊ ಡೈರೆಕ್ಟಾಗಿ ನಾವು ಎಣ್ಣೆ ಹಚ್ಕೊಂಡು ಅದೇ ರೀತಿ ತಟ್ಕೊಂಡ್ರೆ ಮುಗೀತು. ಇದನ್ನು ಕೂಡ ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊಳ್ತೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮುಗೀತು. ಈಗ ನಾನು ಮತ್ತೆ ಬಟರ್ ಪೇಪರಲ್ಲಿ ತಟ್ಟೋದನ್ನು ನಾನು ಹೇಳ್ತಾ ಇದ್ದೀನಿ. ನೋಡಿ, ಬಟರ್ ಪೇಪರಲ್ಲೂ ಅದೇ ಥರ ಎಣ್ಣೆ ಹಚ್ಕೊಂಡು ನಾವು ಇದು ನಂಗೆ ಸ್ವಲ್ಪ ತುಂಬ ಕಷ್ಟ ಆಗ್ತಿತ್ತು ನನಗೆ ತಟ್ಟೋದು, ಅದನ್ನು ತೆಗಿಯೋದು ತೋರ್ಸೋಕ್ಕೆ. ಸೊ ನನ್ನ ಟ್ರೈಪಾಡ್ ಕೂಡ ಅಷ್ಟು ಸರಿ ಇರಲಿಲ್ಲ ಅವತ್ತು, ನಿಲ್ತಿರಲಿಲ್ಲ. ಅದಕ್ಕೋಸ್ಕರ ನಂಗೆ ತುಂಬ ಕಷ್ಟಪಡ್ತಿದ್ದೆ.
ಇದನ್ನು ನೀಟಾಗಿ ನಮಗೆ ಯಾವುದು ಎಷ್ಟು ಅಗಲ ಬೇಕು ಅಷ್ಟು ಅಗಲ ತಟ್ಕೊಂಡು ಈಗ ನಾನು ತೆಗೆಯೋದನ್ನ ತೋರಿಸ್ತೀನಿ. ತುಂಬ ಕಷ್ಟ ಅಲ್ಲ, ತುಂಬ ಈಸಿಯಾಗಿ ತೆಗೆದುಬಿಡ್ಬೋದು ನೀವು ಬಟರ್ ಪೇಪರ್ ಮೇಲೆ. ಸೊ ಒಂದು ರೊಟ್ಟಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎರಡು ಸೈಡು ಹದವಾಗಿ ಬೇಯಿಸ್ಕೊಂಡ್ರೆ ನಮ್ಮ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಈಗ ನೋಡಿ, ನಾನು ತೆಗೆಯೋದನ್ನು ನಾನು ಇಷ್ಟು ತೆಳ್ಳಗೆ ನಾನು ತಟ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗೆ ತಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಹರಿದೋಗಲ್ಲ. ನಾನು ತೋರ್ಸೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಿರೋದ್ರಿಂದ ಸ್ವಲ್ಪ ಹರಿದೋಯ್ತು ಅಷ್ಟೇ. ಬಟ್ ತುಂಬ ನೀಟಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ, ಎಲ್ಲೂ ಅಂಟ್ಕೊಳ್ಳಲ್ಲ. ನೀವು ಎಣ್ಣೆ ಒಂದು ಹಚ್ಕೊಬಿಟ್ರೆ ತುಂಬ ನೀಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಸೊ ಇದನ್ನು ನಾವು ಎರಡು ಸೈಡೂ ಬೇಯಿಸ್ಕೊಂಡ್ರೆ ನಮ್ಮ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಜೊತೆ ರೆಡಿಯಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ಮಾಲ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡೋದು ಯಾವತ್ತೂ ಮರಿಬೇಡಿ. Bye bye, thank you.